ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಅದೆಷ್ಟೋ ಲೆಕ್ಕವಿಲ್ಲದಷ್ಟು ಪೋಷಕ ಕಲಾವಿದರು ಬಂದು ಹೋಗಿದ್ದಾರೆ. ಈಗೀಗೆಲ್ಲ ಹೊಸ ಕಲಾವಿದರಿಗೆ ಹೆಚ್ಚಿನ ಬೇಡಿಕೆ, ಹಳಬ್ರನ್ನ ಕೇಳೋರೇ ಇಲ್ಲದಂತಾಗಿದೆ. ಈ ಬಗ್ಗೆ ಅದೆಷ್ಟೋ ಬಾರಿ ಹಿರಿಯ ಕಲಾವಿದರು ಅಸಮಾಧಾನ ವ್ಯಕ್ತಪಡಿಸಿದ್ದೂ ಇದೆ. ಆದ್ರೆ ಇವರ ಮಾತಿಗೆ ಮನ್ನಣೆ ಸಿಕ್ಕಿದ್ದು ಅಷ್ಟಕ್ಕಷ್ಟೇ ಬಿಡಿ. ಹಿರಿಯ ಕಲಾವಿದರಿಗೆ ಅವಕಾಶ ಸಿಗ್ತಾ ಇಲ್ಲ ಅನ್ನೋ ಅಸಮಾಧಾನಗಳ ಮಧ್ಯೆ ಎವರ್ಗ್ರೀನ್ ನಟಿ ಅಂತ ಗುರುತಿಸಿಕೊಂಡವರು ನಟಿ chithra sheony. ನಟಿ chithra sheony ಬಣ್ಣದ ಬದುಕಿಗೆ ಕಾಲಿಟ್ಟು ಬರೋಬ್ಬರಿ ಮೂವತ್ತು ವರ್ಷ ಆಯ್ತು. ಮೂವತ್ತು ವರ್ಷದ ಹಿಂದೆ ಹೇಗೆ ಬೇಡಿಕೆ ಇತ್ತು, ಇವತ್ತು ಅದೇ ಬೇಡಿಕೆ ಇಟ್ಕೊಂಡಿದ್ದಾರೆ. ಕನ್ನಡದ ಎಲ್ಲ ನಟ ನಟಿಯರ ಜೊತೆ ನಟಿಸಿದ ಕೀರ್ತಿ ಇವ್ರಿಗೆ ಸಲ್ಲುತ್ತೆ. ಹೀಗಾಗಿಯೇ ಇವರನ್ನ ಕನ್ನಡ ಸಿನಿಮಾ ರಂಗದ ಪಾಲಿನ ಯಂಗ್ ಮದರ್ ಅಂತ ಕರೆಯೋದು. ಇಡೀ ಜೀವನವನ್ನ ಬಣ್ಣದ ಲೋಕಕ್ಕೆ ಮೀಸಲಿಟ್ಟಿರೋ ನಟಿ ಚಿತ್ರಾ ಶೆಣೈಯವರ ಗಂಡ ಸಹ ಸಿಕ್ಕಾಪಟ್ಟೆ ಫೇಮಸ್. ಆದ್ರೆ ಎಲ್ಲೂ ಕಾಣಿಸಿಕೊಳ್ಳೋದಿಲ್ಲ. ನಟಿ ಚಿತ್ರಾ ಶೆಣೈಯವರ ಬದುಕಿನ ಕಥೆ ಜೊತೆಗೆ ಇವ್ರ ಗಂಡ ಯಾರು, ಮಗಳು ಏನ್ ಮಾಡ್ತಿದ್ದಾರೆ, ಕನ್ನಡದ ಹುಡುಗಿ ಮಲಯಾಳಿಯಲ್ಲಿ ದೊಡ್ಡ ಹೆಸರು ಮಾಡಿದ ಹೇಗೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ನಟಿ ಚಿತ್ರಾ ಶೆಣೈಯವರದ್ದು ದೊಡ್ಡ ಹೆಸರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶುರುವಾದ ಸಿನಿಮಾ ಜರ್ನಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೂ ಅದೇ ಯಶಸ್ಸಿನ ಉತ್ತುಂಗದಲ್ಲಿ ಓಡ್ತಾ ಇದೆ. ಸಿನಿಮಾ ಹಾಗೂ ಕಿರುತೆರೆ ಎರಡರಲ್ಲೂ ತಮ್ಮದೇ ಛಾಪನ್ನ ಮೂಡಿಸಿರೋ ಕಲಾವಿದೆ ಇವರು. ನಟಿ ಚಿತ್ರಾ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಜುಲೈ ಇಪ್ಪತ್ನಾಲ್ಕರಂದು. ಇವರ ಹುಟ್ಟೂರು ಹಾಸನ. ತಂದೆ ಎಂ ಕೆ ವಿನಾಯಕ್, ತಾಯಿ ಸರಸ್ವತಿ. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಚಿತ್ರ ಹುಟ್ಟು ಸುಸಂಸ್ಕೃತವಂತೆ. ಹೋಮ್ ಸೈನ್ಸ್ ಪದವಿ ಮುಗಿಸಿರೋ ಚಿತ್ರ ಓದಿನಲ್ಲೂ ತುಂಬಾನೇ ಮುಂದಿದ್ರು. ಮನೆಯಲ್ಲಿ ಮಗಳು ಒಂದೊಳ್ಳೆ ಕೆಲಸಕ್ಕೆ ಸೇರ್ಲಿ ಅನ್ನೋ ಆಸೆಯಲ್ಲಿದ್ರು. ಆದ್ರೆ ಚಿತ್ರ ಅವರು ಆಗಿದ್ದೇ ಬೇರೆ. ಆತ್ಮೀಯರೇ, ಹಿಂದೆಲ್ಲ ಪೋಷಕ ಪಾತ್ರಗಳು ಅಂದ್ರೆ ಸೈಡ್ ರೋಲ್ ಇದ್ದಂತೆ. ಹೀರೋ ಹೀರೋಯಿನ್ಗೆ ಹೋಲಿಸಿಕೊಂಡ್ರೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿರ್ಲಿಲ್ಲ. ಅಂತ ಟೈಮ್ನಲ್ಲೇ ಬಣ್ಣದ ಬದುಕಿಗೆ ಕಾಲಿಟ್ಟವರು ನಟಿ ಚಿತ್ರ. ನಟಿ ಚಿತ್ರಾ ಶೆಣೈ ಓದ್ತಾ ಇದ್ದ ಹೊತ್ತಲ್ಲೇ ಧಾರಾವಾಹಿ ಲೋಕಕ್ಕೆ ಕಾಲಿಡ್ತಾರೆ. ಅದು ಸಾವಿರದ ಒಂಬೈನೂರ ತೊಂಬತ್ತರ ಸಮಯ. ದೂರದರ್ಶನದಲ್ಲಿ ಮೂಡಿ ಬರ್ತಾ ಇದ್ದ ಒಂದು ಧಾರಾವಾಹಿಯಲ್ಲಿ ಚಾನ್ಸ್ ಹುಡ್ಕೊಂಡು ಬರುತ್ತೆ. ಅದು ತುಂಬಾನೇ ಚಿಕ್ಕ ಪಾತ್ರ. ಇವರ ಪಾತ್ರಕ್ಕೆ ಯಾವುದೇ ಡೈಲಾಗ್ ಇರಲಿಲ್ಲ, ಕೇವಲ ತೆರೆ ಮೇಲೆ ಬಂದು ಹೋಗೋದಷ್ಟೇ. ಇಂಥ ಪಾತ್ರದಲ್ಲೇ ಹೆಸರು ಮಾಡಿದವರು ನಟಿ ಚಿತ್ರ. ಅಭಿನಯಿಸೋದಕ್ಕೆ ಯಾವ ಪಾತ್ರ ಆದ್ರೇನು, ಸಿಕ್ಕ ಅವಕಾಶವನ್ನ ಬಿಡೋದು ಬೇಡ ಅಂತ ಧಾರಾವಾಹಿ ಮೂಲಕ ಅಭಿನಯ ಶುರು ಮಾಡ್ತಾರೆ. ಮೊದಲ ಧಾರಾವಾಹಿಯಲ್ಲಿ ಡೈಲಾಗೇ ಇಲ್ಲ ಅಂತ ಏನಾದ್ರೂ ಆ ಅವಕಾಶ ಬಿಟ್ಟಿದ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೀತಾ ಇದ್ರೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ದೊಡ್ಡವರು ಒಂದು ಮಾತು ಹೇಳೋದು, ಜೀವನದಲ್ಲಿ ಒಮ್ಮೆ ಮಾತ್ರ ಅವಕಾಶ ಸಿಗೋದು, ಸಿಕ್ಕ ಅವಕಾಶವನ್ನ ಬಳಸ್ಕೊಂಡಿಲ್ಲ ಅಂದ್ರೆ ಯಾವತ್ತೂ ಉದ್ಧಾರ ಆಗಲ್ಲ ಅಂತ. ಹೀಗಾಗಿಯೇ ಸಿಕ್ಕ ಅವಕಾಶವನ್ನ ಕೈತುಂಬ ಬಾಚ್ಕೊಂಡಿದ್ದು ನಟಿ ಚಿತ್ರ. ಆತ್ಮೀಯರೇ, ಮೊದಲ ಧಾರಾವಾಹಿಯಲ್ಲಿ ಒಂದೇ ಒಂದು ಡೈಲಾಗ್ ಇಲ್ಲದಿದ್ರೂ ಇದೇ ಪಾತ್ರ ಮತ್ತೊಂದು ದೊಡ್ಡ ಅವಕಾಶವನ್ನ ಹೊತ್ತಂದಿತ್ತು. ಅದೇ ವರ್ಷ ಮೌನ ಹೋರಾಟ ಅನ್ನೋ ಸಿನಿಮಾ ಮೂಲಕ ಬೆಳ್ಳಿ ತೆರೆಗೆ ಎಂಟ್ರಿ ಕೊಡ್ತಾರೆ. ಈ ಚಿತ್ರದ ಬಳಿಕ ಶಿವರಾಜ್ ಕುಮಾರ್ ಅಭಿನಯದ ಆಸೆಗೊಬ್ಬ ಮೀಸೆಗೊಬ್ಬ ಸೇರಿದಂತೆ ಒಂದೆರಡು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲೂ ನಟಿಸಿ ಸೈ ಅನ್ಸ್ಕೊಂಡ್ರು. ಇದಾದ ಮೇಲೆ ಒಂದಿಷ್ಟು ವರ್ಷ ಬಣ್ಣದ ಬದುಕಿಗೆ ಬ್ರೇಕ್ ಕೊಡ್ತಾರೆ. ಮನೆಯಲ್ಲಿ ನೀನು ಓದ್ ಮುಂದುವರಿಸುವಂತ ಹಠ ಮಾಡಿದ್ರಿಂದ ತಮ್ಮ ಓದನ್ನ ಕಂಪ್ಲೀಟ್ ಮಾಡ್ತಾರೆ. ಬಳಿಕ ಮತ್ತೆ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶಿವರಾಜ್ ಕುಮಾರ್ ಅಭಿನಯದ ಚೈತ್ರದ ಚಿಗುರು ಸಿನಿಮಾ ಮೂಲಕ ಕಂಬ್ಯಾಕ್ ಮಾಡಿದ ನಟಿ ಚಿತ್ರ ಮತ್ತೆಂದು ವಾಪಸ್ ಹಿಂತಿರುಗಿ ನೋಡೋದೇ ಇಲ್ಲ. ಇದಾದ ಮೇಲೆ ಹೃದಯ ಹೃದಯ, ಸ್ನೇಹ, ಪ್ರೇಮೋತ್ಸವ, ಶ್ರೀರಸ್ತು ಶುಭಮಸ್ತು, ಪ್ರೀತ್ಸು ತಪ್ಪೇನಿಲ್ಲ, ಓ ನನ್ನ ನಲ್ಲೆ ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸ್ತಾರೆ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದಲ್ಲಿ ಪೋಷಕ ಪಾತ್ರಗಳು ಅಂದ್ರೆ ಒಂದಿಷ್ಟು ಮಂದಿ ಸೀಮಿತವಾಗ್ಬಿಟ್ಟಿದ್ದಾರೆ. ಅಂಥವರಲ್ಲಿ ನಟಿ ಪದ್ಮಜರಾವ್, ಸುಧಾ ಬೆಳವಾಡಿ, ಸಂಗೀತ ಮತ್ತು chithra sheony ಇವರು ತೆರೆ ಮೇಲೆ ಬಂದ್ರೆ ನಮ್ಮವರೇನೋ ಅನ್ಸ್ಬಿಡುತ್ತೆ. ನಿಜಕ್ಕೂ ಸಿನಿಮಾದಲ್ಲಿನ ಪಾತ್ರವೇ ತಾವಾಗ ಹೋಗ್ತಾರೆ. ಹೀಗಾಗಿಯೇ ಇವತ್ತಿಗೂ ಇವರು ಪೋಷಕ ಪಾತ್ರಗಳಲ್ಲಿ ಅಷ್ಟು ಗಟ್ಟಿಯಾಗಿ ನಿಂತಿರೋದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಣ್ಣದ ಬದುಕಿಗೆ ಕಾಲಿಟ್ಟ ನಟಿ ಚಿತ್ರ ಅಂದಿನಿಂದ ಇಂದಿನವರೆಗೂ ಪೋಷಕ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದು. ಸುಮಾರು ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರೋ ಚಿತ್ರ ಕನ್ನಡ ಮಾತ್ರ ಅಲ್ಲ, ತಮಿಳು, ಮಲಯಾಳಂ, ತೆಲುಗು, ಹಿಂದಿ, ಇಂಗ್ಲಿಷ್ ಮತ್ತು ತುಳು ಭಾಷೆಯಲ್ಲೂ ಅಭಿನಯಿಸಿದ್ದಾರೆ. ನಟಿ chithra sheony ಅಂದ್ರೆ ಕೇವಲ ಕನ್ನಡ ಮಾತ್ರ ಅಲ್ಲ, ತಮಿಳು ಹಾಗೂ ಮಲಯಾಳಂನಲ್ಲಿ ತುಂಬಾನೇ ಫೇಮಸ್. ಇಲ್ಲಿ ಯಾವ ಮಟ್ಟಿಗೆ ಹೆಸರು ಮಾಡಿದ್ದಾರೋ ತಮಿಳು ಹಾಗೂ ಮಲಯಾಳಂ ಇಂಡಸ್ಟ್ರಿಯಲ್ಲೂ ಅಷ್ಟೇ ದೊಡ್ಡ ಹೆಸರು ಮಾಡಿದ್ದಾರೆ. ಅಮ್ಮನಾಗಿ, ಅತ್ತಿಗೆಯಾಗಿ, ಅಕ್ಕನಾಗಿ ಬಹುತೇಕ ಎಲ್ಲ ನಟ ನಟಿಯರ ಜೊತೆ ನಟಿಸಿದ ಶ್ರೇಯಸ್ಸು ಇವ್ರಿಗೆ ಸಲ್ಲುತ್ತೆ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಪಾಲಿಗೆ ನಟಿ chithra sheony ಯಂಗ್ ಮದರ್ ಅಂತಾನೆ ಫೇಮಸ್. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೊದಲ ಬಾರಿಗೆ ಬಣ್ಣ ಹಚ್ಚಿದಾಗ ಅಮ್ಮನ ಪಾತ್ರ ಮಾಡಿದ್ರು. ಆಗಿನ್ನೂ ಶಾಲೆಗೆ ಹೋಗ್ತಾ ಇದ್ದ ವಯಸ್ಸು. ಆ ವಯಸ್ಸಲ್ಲೇ ಅಮ್ಮನ ಪಾತ್ರ ಮಾಡಿದವರು ಇವರು. ಅಷ್ಟು ಚಿಕ್ಕ ವಯಸ್ಸಲ್ಲೇ ಅಮ್ಮನ ಪಾತ್ರ ಮಾಡ್ತಾರ, ಇವರಿಗೆ ಅಮ್ಮನ ಪಾತ್ರ ಸೂಟ್ ಆಗುತ್ತಾ ಅನ್ನೋ ಗೊಂದಲದಲ್ಲೇ ಪಾತ್ರ ನೀಡಿದ್ರು. ಅಂದು ಮಾಡಿದ್ದ ಆ ನಟನೆ ಇವರನ್ನ ಇವತ್ತು ಈ ಹಂತಕ್ಕೆ ತಂದಿಲ್ಸಿದ್ದು. ಚಿಕ್ಕ ವಯಸ್ಸಲ್ಲೇ ಅಮ್ಮನ ಪಾತ್ರ ಮಾಡಿ ಸೈ ಅನ್ಸ್ಕೊಂಡಿದ್ದ ಚಿತ್ರ ಮುಂದೆ ಬಹುತೇಕ ಸಿನಿಮಾಗಳಲ್ಲಿ ಮಾಡಿದ್ದೆಲ್ಲ ಅಮ್ಮನ ಪಾತ್ರಗಳನ್ನೇ. ಹೀಗಾಗಿಯೇ ಇವರನ್ನ ಯಂಗ್ ಮದರ್ ಅಂತ ಕರೆಯೋದು. ವಯಸ್ಸು ನಲವತ್ತೆರಡು ಆದ್ರೂ ಈಗಲೂ ಚಿರ ಯುವತಿ ತರ ಕಾಣ್ತಾರೆ. ನಟಿ chithra sheony ಬಗ್ಗೆ ಕನ್ನಡದಲ್ಲಿ ಗೊತ್ತಿಲ್ಲದೆ ಇರೋರೇ ಇಲ್ಲ ಬಿಡಿ. ಆದ್ರೆ ಇವರ ಗಂಡ ಮತ್ತು ಮಕ್ಕಳ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ನಟಿ ಚಿತ್ರ ಅವರ ಗಂಡ ಸಹ ಧಾರಾವಾಹಿ ಹಾಗೂ ಸಿನಿಮಾ ಲೋಕದಲ್ಲಿ ಗುರುತಿಸಿಕೊಂಡವರು. ಫೇಮಸ್ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ ಗುರುದಾಸ್. ಇವರಿಗೆ ಒಬ್ಬ ಮುದ್ದಾದ ಮಗಳಿದ್ದಾರೆ, ಹೆಸರು ಖುಷಿ ಶೆಣೈ. ಸದ್ಯ ಕಾಲೇಜು ವ್ಯಾಸಂಗ ಮಾಡ್ತಾ ಇದ್ದು ಒಂದೊಳ್ಳೆ ಹುದ್ದೆ ಹಿಡಿಯೋ ಕನಸು ಕಾಣ್ತಿದ್ದಾರೆ. ಅಮ್ಮನ ನೇಮು ಫೇಮಿನ ಮೇಲೆ ಬಣ್ಣದ ಲೋಕಕ್ಕೆ ಬರೋದೇ ಆಗಿದ್ರೆ ಇಷ್ಟರೊಳಗೆ ಬಾಲ ನಟಿಯಾಗಿ ಅಭಿನಯಿಸಬಹುದಿತ್ತು. ಹೆತ್ತವರಿಗೆ ಮೊದಲು ಓದು, ಆಮೇಲೆ ಮುಂದಿನದ್ದು ಅನ್ನೋ ನಿರ್ಧಾರ. ಹೀಗಾಗಿಯೇ ಖುಷಿ ಎಲ್ಲೂ ಹೆಚ್ಚಾಗಿ ಕಾಣಿಸ್ಕೊಳ್ಳೋದೇ ಇಲ್ಲ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ನಟಿ ಚಿತ್ರ ಕನ್ನಡ ಮಾತ್ರ ಅಲ್ಲ, ಮಲಯಾಳಂನಲ್ಲೂ ಸಿಕ್ಕಾಪಟ್ಟೆ ಫೇಮಸ್. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ನಟಿ ಚಿತ್ರ ಕನ್ನಡ ಮಾತ್ರ ಅಲ್ಲ, ಮಲಯಾಳಂನಲ್ಲೂ ಸಿಕ್ಕಾಪಟ್ಟೆ ಫೇಮಸ್. ಗಂಡ ಹೆಂಡತಿ ಸೇರಿ ಎರಡು ಪ್ರೊಡಕ್ಷನ್ ಕಂಪನಿ ತೆರೆದಿದ್ದಾರೆ. ತಮ್ಮ ಪ್ರೊಡಕ್ಷನ್ ಕಂಪನಿಗಳ ಮೂಲಕವೇ ಹಲವಾರು ಧಾರಾವಾಹಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ತಮಿಳಿನಲ್ಲಿ ಕುಟುಂಬ ವಿಲಕ್ಕು ಅನ್ನೋ ಸೀರಿಯಲ್ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಅಮೃತ ಧಾರೆ ಸೀರಿಯಲ್ನಲ್ಲೂ ನಟಿ ಚಿತ್ರ ನಟಿಸ್ತಾ ಇದ್ದು, ಏಕಕಾಲದಲ್ಲಿ ಎರಡು ಮೂರು ಭಾಷೆಗಳಲ್ಲಿ ನಟನೆ ಮಾಡ್ತಿದ್ದಾರೆ. ಕನ್ನಡದ ನಟಿಯೊಬ್ಬರು ಪರಭಾಷೆಯಲ್ಲೂ ಇಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡೋದು ತುಂಬಾನೇ ವಿರಳ. ಆದ್ರೆ ನಟಿ ಚಿತ್ರಾ ಸಾಧನೆ ನಿಜಕ್ಕೂ ಮೆಚ್ಚುವಂಥದ್ದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.